ಇವತ್ತು ದೇಶದೆಲ್ಲೆಡೆ ಮಕರ ಸಂಕ್ರಾಂತಿ ಹಬ್ಬದ ಸಂಭ್ರಮ ಮನೆ ಮಾಡಿರುವಂಥದ್ದು. ಉಡುಪಿಯಲ್ಲೂ ಕೂಡ ಆ ಸಂಭ್ರಮಕ್ಕೆ ಒಂದಷ್ಟು ಇಮ್ಮಡಿಸಿದೆ ಅಂತ ಹೇಳ್ಬೋದು. ಯಾಕಂದರೆ ಶ್ರೀಕೃಷ್ಣ ಮಠದಲ್ಲಿ ಒಂದು ರೀತಿಯಲ್ಲಿ ಇವತ್ತು ಜಾತ್ರೆ ಉತ್ಸವ ನಡೆಯುವಂಥದ್ದು. ಯಾಕಂದರೆ ಶ್ರೀಕೃಷ್ಣ ಪರಮಾತ್ಮನನ್ನು ಮಧ್ವಾಚಾರ್ಯರು ಮಠದಲ್ಲಿ ಇವತ್ತಿನ ದಿನ ಅಂದರೆ ಮಕರ ಸಂಕ್ರಾಂತಿಯ ದಿನ ಪ್ರತಿಷ್ಠಾಪಿಸಿದ್ರು ಅನ್ನುವಂಥ ಪ್ರತೀತಿ ಇರುವಂಥದ್ದು. ಅದೇ ಕಾರಣಕ್ಕಾಗಿ ಶ್ರೀಕೃಷ್ಣನಿಗೆ ಜಾತ್ರೋತ್ಸವ ಅಂತ ನಡೆಯೋದಾದರೆ ಅದು ಮಕರ ಸಂಕ್ರಾಂತಿಯ ದಿನ ಬಲು ಜೋರಾಗಿ ನಡೀತದೆ. ಯಾಕಂದರೆ ಉಡುಪಿಯ ಶ್ರೀಕೃಷ್ಣನಿಗೆ ನಿತ್ಯವೂ ಕೂಡ ಉತ್ಸವ ನಡೆಯುವಂಥದ್ದು. ಪ್ರತಿದಿನ ಕೂಡ ಆ ಜಾತ್ರೆಯ ಸಂಭ್ರಮ ಇರ್ತದೆ ಉಡುಪಿಯಲ್ಲಿ. ಪ್ರತಿದಿನ ಕೂಡ ರಥೋತ್ಸವವೂ ಕೂಡ ನಡೀತದೆ. ಆದರೆ ಮೂರು ತೇರಿನ ರಥ ಇವತ್ತು ನಡೆಯುವಂಥದ್ದು. ಸಂಜೆಯ ವೇಳೆಗೆ ಪರ್ಯಾಯ ಶ್ರೀಗಳ ಜೊತೆಗೂಡಿ ಬೇರೆ ಬೇರೆ ಮಠದ ಸ್ವಾಮಿಗಳು ಸೇರಿ ರಥ ಬೀದಿಯಲ್ಲಿ ಶ್ರೀಕೃಷ್ಣನ ಜೊತೆಗೆ ಅನಂತೇಶ್ವರ, ಚಂದ್ರಮೌಳೀಶ್ವರನನ್ನು ಮೂರು ರಥಗಳಲ್ಲಿ ಕುಳ್ಳಿರಿಸಿ ಆ ರಥ ಬೀದಿಯಲ್ಲಿ ಮೆರವಣಿಗೆ ಕೂಡ ನಡೆಯುವಂಥದ್ದು, Thaposthava ಕೂಡ ನಡೆಯುವಂಥದ್ದು. ಸಾವಿರಾರು ಸಂಖ್ಯೆಯಲ್ಲಿ ಜನ ಕೂಡ ಈ ಉತ್ಸವದಲ್ಲಿ ಭಾಗಿಯಾಗ್ತಾರೆ. ಹಾಗಾಗಿ Udupi ಯ ಉಡುಪಿಯಲ್ಲಿ ಮಕರ ಸಂಕ್ರಾಂತಿ ಅಂತ ಹೇಳಿದರೆ ಅದು ಶ್ರೀಕೃಷ್ಣನ ಆ ಜಾತ್ರಾ ದಿನವಾಗಿ ಇರುವಂಥದ್ದು. ಹಾಗಾಗಿ ಒಂದು ಕಡೆಯಿಂದ ಮಕರ ಸಂಕ್ರಾಂತಿಯ ಸಂಭ್ರಮ ಇದ್ದರೆ ಇನ್ನೊಂದು ಕಡೆ ಶ್ರೀಕೃಷ್ಣನ ಜಾತ್ರೆಯ ಸಂಭ್ರಮ ಕೂಡ ಇರುವಂಥದ್ದು. ಜೊತೆಗೆ ಕರಾವಳಿ ಅಂತ ಹೇಳಿದರೆ ದೈವಗಳ ದೈವಗಳ ಆರಾಧನೆ ನಡೆಯುವಂಥ ಜಾಗ. ಹಾಗಾಗಿ ಸಂಕ್ರಾಂತಿಯ ದಿನ ವಿಶೇಷವಾಗಿ ದೈವಗಳಿಗೆ ತುಳುನಾಡಿನ ಪದ್ಧತಿಯಂತೆ ಬೇರೆ ಬೇರೆ ರೀತಿಯ ತಂಬಿಲಗಳು ನಡೆಯುವಂಥದ್ದು ಕೂಡ ಇರುವಂಥದ್ದು. ಹಾಗಾಗಿ ಮಕರ ಸಂಕ್ರಾಂತಿ ಅಂತ ಹೇಳಿದರೆ ಬೇರೆ ಭಾಗಕ್ಕೆ ಹೋಲಿಸಿದರೆ ಕರಾವಳಿಗೂ ಕೂಡ ಒಂದಷ್ಟು ಮಹತ್ವ ಇರುವಂಥದ್ದು. ಹಾಗಾಗಿ ಕರಾವಳಿಯಲ್ಲೂ ಕೂಡ ಜನ ಮಕರ ಸಂಕ್ರಾಂತಿಯನ್ನು ಸಂಭ್ರಮಿಸುತ್ತಾರೆ. ಒಟ್ಟಿನಲ್ಲಿ ಉಡು ಉಡುಪಿಯ ರಥ ಬೀದಿಯಲ್ಲಿ ಕೃಷ್ಣನಿಗೆ ಇವತ್ತು ಬಲು ಜೋರಿನ ಜಾತ್ರೆ ಕೂಡ ನಡೆಯುವಂಥದ್ದು. ಹಾಗಾಗಿ ಕೃಷ್ಣ ಮಠದಲ್ಲೂ ಕೂಡ ಮಕರ ಸಂಕ್ರಾಂತಿ ಉತ್ಸವ ಜೋರಾಗಿ ಇರ್ತದೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಅಂಕಿತ್ ಜೊತೆಗೆ ಹರೀಶ್ ಪಾಲೇಚಾರ್, republic Kannada, Udupi.
ಮಠದಲ್ಲಿ ಸಂಕ್ರಾಂತಿ ಭಾಳ ವಿಶೇಷ. ವಿಶೇಷ ಅಂತ ಹೇಳೋದಕ್ಕಿಂತಲೂ ಈಗ ನಾವು ಜನವರಿ ಅಂತ ಹೇಳ್ತೀವಿ, ಅದು ಹೊಸ ವರ್ಷ ನಮಗಲ್ಲ. ಎಂಡ್ ಬಂದು ವರಿ ಬರುತ್ತೆ, ವರಿ ನಮ್ಗೆ ವರ್ಷ ಅಲ್ಲ, ಸಂಕ್ರಾಂತಿನೇ ನಮಗೆ ಲೆಕ್ಕ. ಸಂಕ್ರಾಂತಿ ಅಂದರೆ ಒಳ್ಳೆಯ ದಿವಸ, ಹೊಸ ವರ್ಷದ ಹೊಸ ವರ್ಷದ ಮೊದಲ ಕಾರ್ಯಕ್ರಮ. ಇದು ಅನಾದಿ ಕಾಲದಿಂದಲೂ ಬಂದಿದೆ, ಇವಾಗಲೂ ನಡೀತಾ, ಅದಕ್ಕಿಂತಲೂ ವೈಭ ಮುಂಚಿನಗಿಂತಲೂ ಈಗ ವೈಭವವಾಗಿ ನಡೀತಾ ಇದೆ. ಅಷ್ಟೊಂದು ಹೇಳಬಲ್ಲೆ ನಾನು. Thank you. ಮಠದಲ್ಲಿ ನೋಡಿ, ಇವತ್ತು ರಾತ್ರಿಗೆ ಮೂರು ರಥ ಎಳೀತಾರೆ. ರಥವನ್ನು ರಥದಲ್ಲಿರುವ ಕೃಷ್ಣನನ್ನು ನೋಡೋದು ನಮಗೆ ಮುಕ್ತಿಗೆ ಸಮಾನ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ರಥಕ್ಕೆ ರಥ ನೋಡಲಿಕ್ಕೆ ಬರುವವರಿಗೆ ಮುಖ್ಯ ಅಲ್ಲ, ಅಲ್ಲಿ ಕೃಷ್ಣ ನೋಡ್ತಾನೆ ಈ ಊರಿನವರು ಯಾರೆಲ್ಲ ಬಂದಿದ್ದಾರೆ ಅಂತ. ಅದು ಅದು ವಿಶೇಷ. ಕೃಷ್ಣ ರಥದಲ್ಲಿ ಬಂದು ನೋಡೋದು ವಿಶೇಷ ಏನಂದರೆ ಊರಿನವರು ಯಾರು ಬಂದಿದ್ದಾರೆ ನನ್ನನ್ನು ನೋಡಲಿಕ್ಕೆ ಅಂತ, ಅದು ವಿಶೇಷ. Thank you. ನಾಳೆ ನಾಳೇನು ಇವತ್ತು ರಾತ್ರಿ ಉತ್ಸವ, ನಾಳೆ ಹಗಲು ಉತ್ಸವ. ಹಗಲು ಉತ್ಸವ ಅದು ನಾಳೆ ಮಠದ ಕ್ರಮದಲ್ಲಿ ನಡೆಯುವಂಥದ್ದು ಅಷ್ಟೇ. ಬ ನಾಳೆ ಕಮ್ಮಿ ಅಂದ್ರೆ ಒಂದು ಹತ್ತು ಸಾವಿರ ಜನ ಆದರೂ ಇಲ್ಲಿ ಬಂದು, ಅದಕ್ಕಿಂತ ಜಾಸ್ತಿ ನಮಗೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಹತ್ತು ಸಾವಿರ ಜನಕ್ಕಿಂತಲೂ ಜಾಸ್ತಿ ಬರ್ತಾರೆ.
ಒಬ್ಬ ಅಸುರೆಯ ಕೂಡಿದ ನಟ್ಟಿರೋಳು ಒಬ್ಬ ಅಸುರೆಯ ಕೂಡಿದ ಸ್ವಾಮಿಯ ಕುಲದಲ್ಲಿ ನಟ್ಟಿರೋಳು ಒಬ್ಬ ಸ್ವಾಮಿಯ ಕುಲದಲ್ಲಿ ನಟ್ಟಿರೋಳು ಒಬ್ಬ ಹೊಟ್ಟೆಗಾಗಿ ಹೋಗಿ ಭಿಕ್ಷದ ಹೊಟ್ಟೆಗಾಗಿ ಹೋಗಿ ಭಿಕ್ಷ.
ಇವತ್ತು ದೇಶದೆಲ್ಲೆಡೆ ಮಕರ ಸಂಕ್ರಾಂತಿ ಹಬ್ಬದ ಸಂಭ್ರಮ ಮನೆ ಮಾಡಿರುವಂಥದ್ದು. ಉಡುಪಿಯಲ್ಲೂ ಕೂಡ ಆ ಸಂಭ್ರಮಕ್ಕೆ ಒಂದಷ್ಟು ಇಮ್ಮಡಿಸಿದೆ ಅಂತ ಹೇಳ್ಬೋದು. ಯಾಕಂದರೆ ಶ್ರೀಕೃಷ್ಣ ಮಠದಲ್ಲಿ ಒಂದು ರೀತಿಯಲ್ಲಿ ಇವತ್ತು ಜಾತ್ರೆ ಉತ್ಸವ ನಡೆಯುವಂಥದ್ದು. ಯಾಕಂದರೆ ಶ್ರೀಕೃಷ್ಣ ಪರಮಾತ್ಮನನ್ನು ಮಧ್ವಾಚಾರ್ಯರು ಮಠದಲ್ಲಿ ಇವತ್ತಿನ ದಿನ ಅಂದರೆ ಮಕರ ಸಂಕ್ರಾಂತಿಯ ದಿನ ಪ್ರತಿಷ್ಠಾಪಿಸಿದ್ರು ಅನ್ನುವಂಥ ಪ್ರತೀತಿ ಇರುವಂಥದ್ದು. ಅದೇ ಕಾರಣಕ್ಕಾಗಿ ಶ್ರೀಕೃಷ್ಣನಿಗೆ ಜಾತ್ರೋತ್ಸವ ಅಂತ ನಡೆಯೋದಾದರೆ ಅದು ಮಕರ ಸಂಕ್ರಾಂತಿಯ ದಿನ ಬಲು ಜೋರಾಗಿ ನಡೀತದೆ. ಯಾಕಂದರೆ ಉಡುಪಿಯ ಶ್ರೀಕೃಷ್ಣನಿಗೆ ನಿತ್ಯವೂ ಕೂಡ ಉತ್ಸವ ನಡೆಯುವಂಥದ್ದು, ಪ್ರತಿದಿನ ಕೂಡ ಆ ಜಾತ್ರೆಯ ಸಂಭ್ರಮ ಇರ್ತದೆ ಉಡುಪಿಯಲ್ಲಿ, ಪ್ರತಿದಿನ ಕೂಡ ರಥೋತ್ಸವವೂ ಕೂಡ ನಡೀತದೆ. ಆದರೆ ಮೂರು ತೇರಿನ ರಥ ಇವತ್ತು ನಡೆಯುವಂಥದ್ದು. ಸಂಜೆಯ ವೇಳೆಗೆ ಪರ್ಯಾಯ ಶ್ರೀಗಳ ಜೊತೆಗೂಡಿ ಬೇರೆ ಬೇರೆ ಮಠದ ಸ್ವಾಮಿಗಳು ಸೇರಿ ರಥ ಬೀದಿಯಲ್ಲಿ ಶ್ರೀಕೃಷ್ಣನ ಜೊತೆಗೆ ಅನಂತೇಶ್ವರ, ಚಂದ್ರಮೌಳೀಶ್ವರನನ್ನ ಮೂರು ರಥಗಳಲ್ಲಿ ಕುಳ್ಳಿರಿಸಿ ಆ ರಥ ಬೀದಿಯಲ್ಲಿ ಮೆರವಣಿಗೆ ಕೂಡ ನಡೆಯುವಂಥದ್ದು, Thaposthava ಕೂಡ ನಡೆಯುವಂಥದ್ದು. ಸಾವಿರಾರು ಸಂಖ್ಯೆಯಲ್ಲಿ ಜನ ಕೂಡ ಈ ಉತ್ಸವದಲ್ಲಿ ಭಾಗಿಯಾಗ್ತಾರೆ. ಹಾಗಾಗಿ ಆ ಉಡುಪಿಯ ಉಡುಪಿಯಲ್ಲಿ ಮಕರ ಸಂಕ್ರಾಂತಿ ಅಂತ ಹೇಳಿದರೆ ಅದು ಶ್ರೀಕೃಷ್ಣನ ಆ ಜಾತ್ರಾ ದಿನವಾಗಿ ಇರುವಂಥದ್ದು. ಹಾಗಾಗಿ ಒಂದು ಕಡೆಯಿಂದ ಮಕರ ಸಂಕ್ರಾಂತಿಯ ಸಂಭ್ರಮ ಇದ್ದರೆ ಇನ್ನೊಂದು ಕಡೆ ಶ್ರೀಕೃಷ್ಣನ ಜಾತ್ರೆಯ ಸಂಭ್ರಮ ಕೂಡ ಇರುವಂಥದ್ದು. ಜೊತೆಗೆ ಕರಾವಳಿ ಅಂತ ಹೇಳಿದರೆ ದೈವಗಳ ದೈವಗಳ ಆರಾಧನೆ ನಡೆಯುವಂಥ ಜಾಗ. ಹಾಗಾಗಿ ಸಂಕ್ರಾಂತಿಯ ದಿನ ವಿಶೇಷವಾಗಿ ದೈವಗಳಿಗೆ ತುಳುನಾಡಿನ ಪದ್ಧತಿಯಂತೆ ಬೇರೆ ಬೇರೆ ರೀತಿಯ ತಂಬಿಲಗಳು ನಡೆಯುವಂಥದ್ದು ಕೂಡ ಇರುವಂಥದ್ದು. ಹಾಗಾಗಿ ಮಕರ ಸಂಕ್ರಾಂತಿ ಅಂತ ಹೇಳಿದರೆ ಬೇರೆ ಭಾಗಕ್ಕೆ ಹೋಲಿಸಿದರೆ ಕರಾವಳಿಗೂ ಕೂಡ ಒಂದಷ್ಟು ಮಹತ್ವ ಇರುವಂಥದ್ದು. ಹಾಗಾಗಿ ಕರಾವಳಿಯಲ್ಲೂ ಕೂಡ ಜನ ಮಕರ ಸಂಕ್ರಾಂತಿಯನ್ನು ಸಂಭ್ರಮಿಸುತ್ತಾರೆ. ಒಟ್ಟಿನಲ್ಲಿ ಉಡು ಉಡುಪಿಯ ರಥ ಬೀದಿಯಲ್ಲಿ ಕೃಷ್ಣನಿಗೆ ಇವತ್ತು ಬಲು ಜೋರಿನ ಜಾತ್ರೆ ಕೂಡ ನಡೆಯುವಂಥದ್ದು. ಹಾಗಾಗಿ ಕೃಷ್ಣ ಮಠದಲ್ಲೂ ಕೂಡ ಮಕರ ಸಂಕ್ರಾಂತಿ ಉತ್ಸವ ಜೋರಾಗಿ ಇರ್ತದೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಅಂಕಿತ್ ಜೊತೆಗೆ ಹರೀಶ್ ಪಾಲೇಚಾರ್, republic Kannada, Udupi.
ಮಠದಲ್ಲಿ ಸಂಕ್ರಾಂತಿ ಭಾಳ ವಿಶೇಷ. ವಿಶೇಷ ಅಂತ ಹೇಳೋದಕ್ಕಿಂತಲೂ ಈಗ ನಾವು ಜನವರಿ ಅಂತ ಹೇಳ್ತೀವಿ, ಅದು ಹೊಸ ವರ್ಷ ನಮಗಲ್ಲ. ಎಂಡ್ ಬಂದು ವರಿ ಬರುತ್ತೆ, ವರಿ ನಮ್ಗೆ ವರ್ಷ ಅಲ್ಲ, ಸಂಕ್ರಾಂತಿನೇ ನಮಗೆ ಲೆಕ್ಕ. ಸಂಕ್ರಾಂತಿ ಅಂದರೆ ಒಳ್ಳೆಯ ದಿವಸ, ಹೊಸ ವರ್ಷದ ಹೊಸ ವರ್ಷದ ಮೊದಲ ಕಾರ್ಯಕ್ರಮ. ಇದು ಅನಾದಿ ಕಾಲದಿಂದಲೂ ಬಂದಿದೆ, ಇವಾಗಲೂ ನಡೀತಾ, ಅದಕ್ಕಿಂತಲೂ ವೈಭ ಮುಂಚಿನಗಿಂತಲೂ ಈಗ ವೈಭವವಾಗಿ ನಡೀತಾ ಇದೆ. ಅಷ್ಟೊಂದು ಹೇಳಬಲ್ಲೆ ನಾನು. Thank you. ಮಠದಲ್ಲಿ ನೋಡಿ, ಇವತ್ತು ರಾತ್ರಿಗೆ ಮೂರು ರಥ ಎಳೀತಾರೆ. ರಥವನ್ನು ರಥದಲ್ಲಿರುವ ಕೃಷ್ಣನನ್ನು ನೋಡೋದು ನಮಗೆ ಮುಕ್ತಿಗೆ ಸಮಾನ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ರಥಕ್ಕೆ ರಥ ನೋಡಲಿಕ್ಕೆ ಬರುವವರಿಗೆ ಮುಖ್ಯ ಅಲ್ಲ, ಅಲ್ಲಿ ಕೃಷ್ಣ ನೋಡ್ತಾನೆ ಈ ಊರಿನವರು ಯಾರೆಲ್ಲ ಬಂದಿದ್ದಾರೆ ಅಂತ, ಅದು ಅದು ವಿಶೇಷ. ಕೃಷ್ಣ ರಥದಲ್ಲಿ ಬಂದು ನೋಡೋದು ವಿಶೇಷ ಏನಂದರೆ ಊರಿನವರು ಯಾರು ಬಂದಿದ್ದಾರೆ ನನ್ನನ್ನು ನೋಡಲಿಕ್ಕೆ ಅಂತ, ಅದು ವಿಶೇಷ. Thank you. ನಾಳೆ ನಾಳೇನು ಇವತ್ತು ರಾತ್ರಿ ಉತ್ಸವ, ನಾಳೆ ಹಗಲು ಉತ್ಸವ. ಹಗಲು ಉತ್ಸವ ಅದು ನಾಳೆ ಮಠದ ಕ್ರಮದಲ್ಲಿ ನಡೆಯುವಂಥದ್ದು ಅಷ್ಟೇ. ಬ ನಾಳೆ ಕಮ್ಮಿ ಅಂದರೆ ಒಂದು ಹತ್ತು ಸಾವಿರ ಜನ ಆದರೂ ಇಲ್ಲಿ ಬಂದು, ಅದಕ್ಕಿಂತ ಜಾಸ್ತಿ ನಮಗೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಹತ್ತು ಸಾವಿರ ಜನಕ್ಕಿಂತಲೂ ಜಾಸ್ತಿ ಬರ್ತಾರೆ.
ಒಬ್ಬ ಅಸುರೆಯ ಕೂಡಿದ ಟಿರೋಳು ಒಬ್ಬ ಅಸುರೆಯ ಕೂಡಿದ ಸ್ವಾಮಿಯ ಕುಲದಲ್ಲಿ ನಟ್ಟಿರೋಳು ಒಬ್ಬ ಸ್ವಾಮಿಯ ಕುಲದಲ್ಲಿ ನಟ್ಟಿರೋಳು ಒಬ್ಬ ಹೊಟ್ಟೆಗಾಗಿ ಹೋಗಿ ಭಿಕ್ಷದ ಹೊಟ್ಟೆಗಾಗಿ ಹೋಗಿ ಭಿಕ್ಷ.